ಹಂದಿ ಮಾಡುವ ವಿಧಾನ ತುಪ್ಪ.
ಇವನ್ ಹೆಂಗ ನೋಡ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ನಿಮ್ ಜನ ಎಲ್ಲ ನಕ್ಬಿಡ್ತಾರೆ.
ಏ ಇರ್ಲಿ ಪರವಾಗಿಲ್ಲ, ಮಾತಾಡಿ.
ಬೇಡ ಬೇಡ.
ನಾಚ್ಕೊಂಡು ಮಾತಾಡಿ. ನಾವು ಹಂದಿ ಬಾಡ್ ಮಾಡೋದ್ರಲ್ಲಿ ಫೇಮಸ್. ನನಗೆ ಯಾರಿಗೂ ಮಾಡ್ಕೊಡಲ್ಲ, ನಾನು ಮಾಡ್ಕೊಂಡು ಯಾಕೆಂದ್ರೆ ಮಾಡ್ಕೊಟ್ಬಿಟ್ರೆ ಮತ್ತೆ ಮಾಡ್ಕೊಂಡು ಮಾಡ್ಕೊಡಿ ಅಂತ ಬೆನ್ನತ್ಬಿಟ್ರೆ.
ಪಿಗ್ಗು ಇದು. ಅಯ್ಯೋ ಅಯ್ಯೋ ಸೋರ ಇದು.
ಹ್ಮ್ ಹ್ಮ್
ಹ್ಮ್
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಓ ನಮ್ಮ ತಾಯಣ್ಣ ನೀವು ತಿಂದಿರ ಒಬ್ಬನೇ ತಿಂಗ ಬರ್ತೀನಿ. ಒಬ್ಬನೇ ತಿಂತೀವಿ ಒಂದು ತಪ್ಪಲಿಯ ಫಿಕ್ಸು. ತಿಂತಾ ಇದ್ರೆ ಆ ಸ್ವರ್ಗ. ಹಂದಿ ಮುಟ್ಟಿದೀನಿ ಅಂತ ಇಲ್ಲಿ ಯಾರನ್ನೂ ನನ್ ನನ್ನನ್ನು ಮುಟ್ಸ್ಕೊತಾ ಇಲ್ಲ. ಎಲ್ಲ ದೂರ ದೂರ ಹತ್ರ ನೋಡಿ ಒಂದ್ ಕಿಲೋಮೀಟರ್ ಬಳಸ್ಕೊ ಬರ್ತಾರೆ ಅನ್ಸುತ್ತಾ. ನೀರು ಕುಡಿಯಕ್ಕೆ ಚೆಂಬು ಮುಟ್ಟಕ್ ಬಿಡ್ತಾ ಇಲ್ಲ ನನ್ನನ್ನ. ಯಾವ ತರ ನನ್ ಬ್ರಿಟಿಷ್ ಕಾಲ ನೆನಪೈತೈತೆ. ಥೂ.
ಕಳ್ಳನ್ ಮಗ ಅವನು.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇದು
ಏಯ್, ನೀನ್ ಎದ್ರಗ್ ಸಿಕ್ಕಾಕಳೆ ನೀನು. ನಾ ನಿನ್ಗೆ ಹಬ್ಬ ಕಾಣಿಸ್ಲಿಲ್ಲ ಅಂದ್ರೆ ನಾ
ಏನ್ ಬ್ರೋ, ನನ್ ಮಗ ಪುಣ್ಯ ಮಾಡೋರು ಇವರೆಲ್ಲ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಫಸ್ಟ್ ಈರುಳ್ಳಿ ಹಾಕ್ಬೇಕು ಫಸ್ಟ್, ಅದಕ್ಕಿಂತ ಮುಂಚೆ ತುಪ್ಪ ಹಾಕ್ಬೇಕು.
ನಿನ್ ತುಪ್ಪನ
ಮೆಟ್ಟೆಲ್ಲ ಹೊಡಿತೀನಿ ನಿಂಗೆ ಬೇವರ್ಸಿ.
ನೋಡಿದ್ರೆ ತೂಚಿ ಅನ್ಸ್ಬೇಕು ನನ್ಗೆ ಅದು.
ಬ್ರೋ ಎತ್ತು ತೋರಿಸಿ ಬ್ರೋ ಹಂಗೆ ಬಿರಿಯಾನಿನ ಬ್ರೋ.
ಮಂಡ್ಯದವ್ರು ಬಿಟ್ಟು ಏನು ತಿಂದ
ಯಾರೋ ಹುಳಗಳದ್ದು ತುಪ್ಪ ಅಂತೆ.
ನೋಡಕ್ ಮಾತ್ರ ಹಿಂಗಿರ್ಬೋದು, ಮನ್ಸು ತುಂಬಾ ಮೃದು ನಮ್ದು.
ತೋರ್ಸು.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ರ? ಬರ್ರ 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 ಸುಪ್ ಆ ಡಂಗನ.
ನನ್ಗೆ ಬಿ- ಇದು ಇದು ಒಂದ್ ಸ್ವಲ್ಪ ಇದಾಕೊಡಿ.
ಏ ಮುಚ್ಕೊಂಡಿರಕ್ಕೆ ಅವಳು ಮಂಡ್ಯದವಳು.
ಅಯ್ಯ ಮಿಕ ಕುತ್ಕೋ. ಹಾಸನದವ್ರು ಹೆಂಗಿರ್ಬೇಕು ಹಂಗಿರ್ಬೇಕು. ಮಂಡ್ಯ ಜೊತೆ ಎಲ್ಲ ಮಾತಾಡಕ್ ಬರ್ಬಾರ್ದು.
ಹಿಂಗೆ ಮನೆಗೆ ಹೇಳ ಬಂದಿದ್ಯಾ?
ಹಾ, ಮನೆಗೆ
ಹಾಯ್ ಮಾಡ್ರಪ್ಪ, ಮಂಡ್ಯದವ್ರೆಲ್ಲ ನೋಡ್ತಾವ್ರೆ ಲೈವಲ್ಲಿ.
ಏನಲ್ಲ ಶ್ರೀ ಮೀನಾಕ್ಷಿ ಎಂತ ಮಕ್ಳಿಗ್ ಜನ್ಮ ಕೊಟ್ಬಿಟ್ಟೆ, ಒಂದೊಂದು ಒಂದೊಂದು ಮುತ್ತು. ಕ್ಲಾಸ್
ಫಂಕ್ಷನ್ ಅಲ್ಲಿ ಕರ್ರಿ, ಓಡ್ ಬರ್ತಾರೆ. ತಿನ್ನಕ್ ಮಾತ್ರ.
Income tax.
ಹಾಕಿ ಎರಡು ಲೀಟ್ರ್.
ಸೌಂಡೇ ಬರ್ಲಿಲ್ಲ.
ಸೌಂಡ್ ಇವ್ರ ಬಾಯಲ್ಲಿ ಬರ್ತೈತಿ. ಮಕ್ ಮಸಾಲೆಗೆ ನೀರು ಒಯ್ದು ಇಟ್ಟವ್ರೆ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ ಬ್ರೋ, ನೀರು ಉಯ್ದಿರೋದ ಟೊಮೆಟೊ ಗೊಜ್ಜು ಮಾಡಿದ್ರ ನೋಡಿ. ಮುಟ್ಟಕ್ ಹೋದ್ರೆ ಎಕ್ಸಾಂಪಲ್ ತೋರಿಸಿ ನೋಡಿ ಹೆಂಗ್ ಹೊಡೈತವ್ರೆ.
ಏನದು?
ಇಲಿ ತೊಳ್ಳೆ.
ಜೈಲ್ಗೆ ಹೋಗ್ಬೇಕಂತೆ.
ಬ್ರೋ, ತಲೆ ತಿಂತಾಳೆ. ನಂಗೆ ಮೊದ್ಲೇ ಜೈಲಿಗೆ ಹೋಗಕ್ ಇಷ್ಟ ಇಲ್ಲ. ಏನ್ ಕೇಳಿ, ಕೈಯಲ್ಲಿ ಕುಡ್ಲು ಬರೋದೆ ಮರ ಬಿತ್ತು. ಒಂದ್ ಐದ್ ಲಕ್ಷ ಪರಿಹಾರನಾರು ಸಿಗುತ್ತೆ ಅರಣ್ಯ ಇಲಾಖೆಯಿಂದ. ಒಂದೂವರೆ ಕೆಜಿ ಲಿಪ್ಸ್ಟಿಕ್ ಹಾಕ ಬಂದವಳೆ.
ನಿನ್ಗೇನ್ ಊರಿನ
ಮಂಡ್ಯದಲ್ಲಿ ಲಿಪ್ಸ್ಟಿಕ್ ಫ್ರೀ ಆಗಿ ಸಿಗುತ್ತೆ, ಬೆಳಿತೀರಾ ಅದನ್ನೇನಾದ್ರು ಹೇಳಿ.
ಬೆಳಿತೀವಿ ಗದ್ದೆಲಿ.
ನೋಡು ಪಾಪ, ಈ ನೋಡಿ ಈ ಹುಡುಗಿಯ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರೆ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಬೈಲಿ ಸುಮ್ಮನೆ ಕೈ ಆಡ್ಬೇಡ, ಐವತ್ತು ಸಲ ಇಡು, ಅವ್ರ ತಿಕ್ಕಿಡು.
ಇವಳೇನು?
ತಲೆ ಸ್ನಾನ ಮಾಡಿದ್ರೆ ನೀರು ಕುಡು. ನೋಡಿ, ಆ, ಈ ಥರ ಹಂದಿ ಬಾಡ್ ತಿನ್ನಕ್ಕೂ ಪುಣ್ಯ ಮಾಡಿರ್ಬೇಕು. ಒಬ್ರು ಹಂದಿ ಬಾಡ್ ತಿಂತಲ್ಲ. ಆ ಏನ್ ಬ್ರೋ, ನನ್ನ ಮಗ ಪುಣ್ಯ ಮಾಡೋರು ಇವರೆಲ್ಲ ಹಂದಿ ಬಾಡ್ ತಿನ್ನಕ್ಕೆ. ವಿಡಿಯೋ ವಿಡಿಯೋ ಹೆಂಗೆ ಇಟ್ಕೊಳ್ಳಿ.
ಜೊತೆ ಕೂತಿರೋದೇ ಹೆಚ್ಚು ಈಗ ನಿನ್ ಜೊತೆ ನಾವು.
ಹ್ಮ್
ಲಕ್ಷ್ಮಣ ಆಡ್ತಾರಂತ ಆಡ್ಬೇಡ.
ತಿಂತಾ ಇದ್ರೆ ಹಾ ಸ್ವರ್ಗ.
ಹ್ಮ್ ಹೊಂಟೋಗು ಮೂರ್ಗೇಣು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.